ಈ ಒಂದು ಸಂದರ್ಭದಲ್ಲಿ ಸ್ವಾಮೀಜಿಗಳು ಕೂಡ ಬಹಳಷ್ಟು ಆ, ಕೇಳಿ ಬರ್ತಾ ಇದೆ, ಅವರನ್ನ ಟಾರ್ಗೆಟ್ ಮಾಡ್ಲಾಗ್ತಾ ಇದೆ. ಹಾಗೆ ಅಂತ ತಾವು ಸ್ವಾಮೀಜಿಗಳು ಏನ್ ಹೇಳ ಬಯಸ್ತೀರಿ ಸರ್?
ಸ್ವಾಮೀಜಿಗಳು ನೋಡ್ರಿ, ಇವತ್ತು ಒಬ್ಬ ಮಠಾಧೀಶರಾಗಿ ಸಮುದಾಯದ ಅಭಿವೃದ್ಧಿಗಾಗಿ ಅವ್ರು ಕೆಲಸ ಮಾಡ್ಲಕತ್ತಾರ.
ಹ್ಮ್
ಅವ್ರದ್ದೇನು ಸ್ವಾರ್ಥ ಇಲ್ಲ.
ಹ್ಮ್
ಅವ್ರು ಏನಾದರೂ ಸ್ವಾಮೀಜಿಗಳು ಹಣದ ಆಸೆಗೆ ಬಿದ್ದಿದ್ರೆ ಪಾದಯಾತ್ರೆ ಮಾಡೋ ಸಂದರ್ಭದಾಗನೇ ಮೋಹನ್ ಲಿಂಬಿಕಾಯಿ ಒಂದು ಆಫರ್ ತೊಗೊಂಡ್ ಬಂದಿದ್ದೆ ಯಡಿಯೂರಪ್ಪನ ಕಡೆಯಿಂದ. ಹರಿಹರ ಪೀಠಕ್ಕೆ ಹೆಂಗೆ ಹತ್ತು ಕೋಟಿ ರೂಪಾಯಿ ಕೊಟ್ಟಿವಿ, ನಿಮಗೂ ಹತ್ತು ಕೋಟಿ ರೂಪಾಯಿ ಕೊಡ್ತೀವಿ, ಕಾಲು ಬ್ಯಾನೆ ಆಗ್ಲಕತ್ತವು, ನನಗೆ ಮುಂದೆ ನಡೀದು ಆಗಲಾಗೈತೆ ಅಂತ ಹೇಳಿ ನೆಪ ಮಾಡಿ ನೀವು ವಾಪಸ್ ಬೆಂಗಳೂರು ಬಂದುಬಿಟ್ರಿ. ಹದಿನೈದು ದಿವ್ಸನಾಗ ನಿಮ್ಮ ಮಠದ ಅಕೌಂಟಿಗೆ ಯಡಿಯೂರಪ್ಪನ ಕಡೆಯಿಂದ ಹತ್ತು ಕೋಟಿ ರೂಪಾಯಿ ಹಾಕಿಸ್ತೀನಿ. ಅವ್ರು ಒಪ್ಪದ್ರ. ಅಲ್ಲೇ ಹರಿಹರ ಸ್ವಾಮಿ ಎಷ್ಟು ಕೋಟಿ ರೂಪಾಯಿ ರೊಕ್ಕ ತೊಗೊಂಡಾನ? ಫೇಕ್ ಗ್ರಾಮ ಪಂಚಾಯತ್ ಒಳಗೆ ಫೇಕ್ ಬಿಲ್ಡಿಂಗ್ ಕಟ್ಟ್ಯಾರ ಅಂತ ಹೇಳಿ ಫೇಕ್ ಎಲ್ಲ ಡಾಕ್ಯುಮೆಂಟ್ಸ್ ರೆಡಿ ಮಾಡಿ ಹತ್ತು ಕೋಟಿ ರೂಪಾಯಿ ವಿಡ್ರಾ ಮಾಡ್ಕೊಂಡಾನ. ಯಾರು?
ಹರಿಹರ.
ಹರಿಹರದ ಲಫಂಗಾನಂದೇಶ್ವರ ಮಹಾಸ್ವಾಮಿ. ತಿಳಿತ್ರೆ? ಈ ಕೂಡಲ ಸಂಗಮ ಸ್ವಾಮಿಗಳು ಸಮುದಾಯಕ್ಕಾಗಿ ಹೋರಾಟ ಮಾಡಕತ್ತಾರ. ಯಾವುದೇ ಒಂದು ಸಮುದಾಯ, ಇವತ್ತು ವಾಲ್ಮೀಕಿ ಸಮಾಜ ಸ್ವಾಮಿಗಳು ಅವರು ಎಷ್ಟೋ ದಿವಸ ಉಪವಾಸ ಕೂತರು, ಅವ್ರ ಸಮುದಾಯದ ಒಂದು ತಮ್ಮ ಮಕ್ಕಳ ಭವಿಷ್ಯ ನೋಡಿದ್ರು. ಇವತ್ತು ನಮ್ಮ ಇವ್ರು ಯಾರು ಮಾದರ್ ಚೆನ್ನಯ್ಯ ಸ್ವಾಮಿಗಳು ಇಡೀ ಒಂದು ಮಾದಿಗ ದಂಡೋರ ಸಮಾಜದ ಭವಿಷ್ಯ ಒಳ್ಳೇದಾಗಲಿ ಅಂತ ಹೋರಾಟ ಮಾಡಿದ್ರು. ನಮ್ಮ ಕನಕಪೀಠದ ಜಗದ್ಗುರುಗಳು ನೋಡಿ, ಅವ್ರ್ಯಾರ ಪೀಠದಿಂದ ಆ ಸಮುದಾಯಕ್ಕೆ ಅನ್ಯಾಯ ಆದಾಗ ಅವ್ರು ಪ್ರತಿಭಟನೆ ಮಾಡೋದು, ಅದನ್ನು ಹಕ್ಕು ಕೇಳೋದು ಪ್ರತಿಯೊಬ್ಬ ಸ್ವಾಮಿಗಳಿಗೆ ಇವತ್ತು ಅಧಿಕಾರ ಇದೆ. ಮಠಾಧೀಶರು ಎಷ್ಟೋ ಸಲ ವೀರಶೈವ ಲಿಂಗಾಯತರಿಗೂ ಒ ಬಿ ಸಿ ಕೊಡೋ ಥರ ರಗಡ್ ಸಲ ಹೇಳಿದ್ರು, ಇವು ಯಡಿಯೂರಪ್ಪ ಮೋಸ ಮಾಡ್ದ. ಹಂಗ ಯಾವುದೇ ಮಠಾಧೀಶರು, ಕೆಲವೊಂದು ಮಠಾಧೀಶರು ಇಡೀ ಹಿಂದೂ ಸಮಾಜದದು, ಇವತ್ತು ಪೇಜಾವರ ಶ್ರೀಗಳದಾರ, ಇಡೀ ಹಿಂದೂ ಸಮಾಜದ ಒಳ್ಳೇದನ್ನು ಬಯಸ್ತಾರ. ದಲಿತರು ಯಾವಾಗ ಕ್ರಿಶ್ಚಿಯನ್ರ ಇದಕ್ಕೆ ಧರ್ಮಕ್ಕೆ ಸೇರಿದಾಗ ತಮಿಳ್ನಾಡಿಗೆ ಹೋಗಿ ವಾಪಸ್ ಮತ್ತೆ ಗರ್ ವಾಪಸ್ಸಿ ಮಾಡಿದವರು. ಆಯಾ ಸಂತರು ಆಯಾ ಕಾಲದಲ್ಲಿ ಒಳ್ಳೆ ಕೆಲಸ ಮಾಡ್ತಾರೆ. ಕೆಲವೊಂದು ಸ್ವಾಮಿಗಳು ನಕಲಿ ಸ್ವಾಮಿಗಳು ಇರ್ತಾರೆ, ಕಮ್ಯುನಿಸ್ಟ್ ಮೈಂಡೆಡ್ ನಕಲಿ ಸ್ವಾಮಿಗಳು ಅದಾರ ನಮ್ಮಲ್ಲಿ. ಹೆಂಗಂದ್ರೆ ಇಸ್ಲಾಮಕ್ಕೆ ಲಿಂಗಾಯತ ಧರ್ಮಕ್ಕೆ ಹೋಲಿಸ್ತಾರೆ. ಇಸ್ಲಾಂ ಸಿದ್ಧಾಂತನೇ ಬೇರೆ, ಲಿಂಗಾಯತರ ಸಿದ್ಧಾಂತ ಬೇರೆ. ಲಿಂಗಾಯತರೊಳಗ ಅಕ್ಕನ ಮಗಳನ್ನ ಲಗ್ನ ಆಗ್ತಾರ, ಸ್ವತಃ ಮಗಳನ್ನ ಆಗೋದಿಲ್ಲ. ಇಸ್ಲಾಂದಾಗ ಸ್ವಂತ ಮಗಳನ್ನ ಆಗ್ತಾರ. ಸ್ವಂತ ಮಗಳ ಆಗ ಅಂದ್ರೆ ಅವ ಅವನ ಹೆಂಡ್ತಿನೇ ಮಗ ಆಗ್ತಾನ. ಈ ಉದಾಹರಣೆ ನಡೀತಾವಲ್ಲ, ನಮ್ಮ ಧರ್ಮದಾಗ ನಡೀತಿತ್ತಾನ. ನಮ್ಮಲ್ಲಿ ಲಿಂಗಾಯತರೊಳಗೆ ಗೋ ಹತ್ಯೆ ಮಾಡ್ತೀವಿ ನಾವು. ನಾವೆಲ್ಲರ ವಿಭೂತಿ ಹಚ್ಚೋದು ಗೋವಿನ ಸಗಣಿದಿಂದ. ಎಲ್ಲಾರ ಮನ್ಯಾಗನು ಈಶ್ವರನೇ ಅದಾನ, ವಿಷ್ಣುವನೇ ಅದಾನ, ಇವತ್ತ ದೇವರು ಎಲ್ಲ ಒಂದೇ ಅದಾರ. ಇವ್ರು ಏನು ಮಾಡ್ಲಕತ್ತಾರ, ಮಠಾಧೀಶರನ್ನ ಟಾರ್ಗೆಟ್ ಮಾಡೋದು. ಯಾಕಂದ್ರೆ ಇಟ್ಟು ದಿವಸ ಉಪಯೋಗ ಮಾಡ್ಕೊಂಡಾರ. ಈಗ ನೀವು ಹೇಳಿದ್ರಲ್ಲ, ದಿಲ್ಲಿಗೆ ಎಷ್ಟು ಮಂದಿ ಕೂಡಲ ಸಂಗಮ ಸ್ವಾಮಿಗಳನ್ನ ಕರ್ಕೊಂಡು ಹೋಗ್ಯಾರ.
ಒಂದರೆ ಯತ್ನಾಳ್ ಕರ್ಕೊಂಡು ಹೋಗ್ಯಾನ, ನೀವು ಪ್ರೂಫ್ ಕೊಡ್ರಿ. ಅಮಿತ್ ಶಾ ಅವ್ರ ಬಲ್ಲಿ ಹೋದ್ರು ನಾನು ಹೋಗ್ಬೇಡ ಅಂತ ಹೇಳಿ, ನನ್ನ ಹೆಸರು ಹೇಳ್ಬೇಡ್ರಿ.
ಹೋಗೋದಾದ್ರೆ ಹೋಗ್ರಿ ಅವ್ರ ನಂಬಲ್ಲಿ.
ಹೋಗ್ರಿ, ಎದಕ್ಕೆ ಹೋಗ್ರಿ? ಸಮಾಜಕ್ಕೆ ಟೂ ಎ ಬೇಡ್ಲಕ್ಕೆ ಹೋಗ್ರಿ.
ಹ್ಮ್.
ಯತ್ನಾಳ್ ಮುಖ್ಯಮಂತ್ರಿ ಮಾಡ್ರಿ, ಯತ್ನಾಳ್ ಮಂತ್ರಿ ಮಾಡ್ರಿ, ಯತ್ನಾಳೆ ನಾನೇ ಬೇಡಲ್ಲ ಮಂತ್ರಿ, ನೀವು ತಲೆ ಕೆಡ್ಸ್ಕೋಬೇಡ ಅಂತ ಹೇಳೀನಿ. ಅದಕ್ಕೆ ಕೂಡಲ ಸಂಗಮ ಸ್ವಾಮಿಗಳ ಬಗ್ಗೆ ಹಗುರವಾಗಿ ಮಾತಾಡೋದು ಇವ್ರಿಗೆ ಯಾರಿಗೂ ನೈತಿಕತೆ ಇಲ್ಲ. ಇವರೆಲ್ಲ ಕಳ್ಳರದಾರ, ಇವರೆಲ್ಲ ಅವ್ರ ಉಪಯೋಗ ತೊಗೊಂಡವ್ರು ಅದಾರ. ಪಾಪ ಅದೇ ವಿನಯ್ ಕುಲಕರ್ಣಿ ಮಾತಾಡೋದ ನಿನ್ನವರೆಗೆ ಏನಾರ.